ಪ್ರಸ್ತುತ ನಾವು ಸಂತೆಮೇಳ, ಬೆಟ್ಟದಪುರ ಹೋಬಳಿ, ಪಿರಿಯಾಪಟ್ಟಣ ತಾಲೂಕಲ್ಲಿದ್ದೀವಿ. ಸೊ ಕಳೆ ಕೀಳುವಾಗ ನಾವು ಮೊದಲನೇ ಹಂತದಲ್ಲಿ ರೋಗ ಬಂದಾಗ ಮುನ್ನೆಚ್ಚರಿಕೆ ಕ್ರಮವಾಗಿ ಬ್ಲೀಚಿಂಗ್ ಪೌಡ್ರು, ಸುಣ್ಣ ಹಾಕಿ ಅಲ್ಲಿ ಕಳೆ ಕೀಳಕ್ಕೆ ಹೋಗಬೇಡಿ. ಸೊ ಕಳೆ ಕೀಳೋದ್ರಿಂದನೇ ಜಾಸ್ತಿ ಈಗ ಹಬ್ತಿದೆ ನೋಡಿ, ಇಲ್ಲೆಲ್ಲ ಬಿಡಿಸಿದ್ದೀನಿ. ಅಕ್ಕ, ಬ್ಲೀಚಿಂಗ್ ಪೌಡ್ರ್ ಹಾಕಿರೋ ಹತ್ರ ಕಳೆ ಕೀಳಬೇಡಿ. ಇದಕ್ಕೆ ಸಮೃದ್ಧಿ ಗುಣಿ ಗೊಬ್ಬರ ಕೊಟ್ಟಿದ್ದೆ. ಕಮರ್ಷಿಯಲ್ ಅಂತ ಸಂತೆಮೇಳದಲ್ಲೇ ಇರ್ತಾರೆ. ಬೇಕಾದರೆ ರೋಡ್ ಪಕ್ಕನೇ ಇದೆ ತೋಟ, ಬಂದು ನೋಡ್ಬೋದು. ಇದಕ್ಕೆ ನಾಳೆ ಪ್ಲಾಂಟೇಶನ್ ಸ್ಪೆಷಲ್ ಕೊಡ್ತೀನಿ ನೋಡಿ. ಇನ್ನೂ ಅವ್ರು ಸಾಲು ಕೂಡ ಕಟ್ಸಿಲ್ಲ, ಆದರೆ ಆಗಿದೆ. ಸೊ ಅದು ಮಳೆಗಾಗಿರೋದು. ಅದಕ್ಕೆ ಮುನ್ನೆಚ್ಚರಿಕೆವಾಗಿ ಬ್ಲೀಚಿಂಗು ಮತ್ತು ಸುಣ್ಣ ಹಾಕ್ಸಿದ್ದೀನಿ. 2.5 ತಿಂಗಳಾಗಿದೆ ಇದಕ್ಕೆ. ನೋಡಿ, ಸಮೃದ್ಧಿ ಹಾಕಿರೋದಕ್ಕೆ ಯಾವ ರೀತಿ ಡೆವಲಪ್ಮೆಂಟ್ ಇದೆ. ಇದೇ ರೋಡು ಬೆಟ್ಟದಪುರ ಟು Kushalnagar ರೋಡು, ಸಂತೆಮೇಳ. ಇಲ್ಲಿ ಬಂದರೆ ಈ ತೋಟ ನೋಡ್ಬೋದು.